ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ರಾಘು ಮತ್ತು ಝಾನ್ಸಿ ಒಂದಾಗೋ ಗಳಿಗೆ ಹತ್ರ ಬಂದಾಯಿತು. ಈ ಕಡೆ ರಾಮಾಚಾರಿ ಚಾರು ಇಬ್ಬರು ಕೂಡ ರಾಘು ಝಾನ್ಸಿ ಜೊತೆಗೆ ನಿಂತದ್ದೇ ಕೊನೆಗೂ ಕೂಡ ಇಲ್ಲಿ ಇಬ್ಬರ ಒಂದು ಪ್ರೀತಿ ಮತ್ತೆ ಒಂದಾಗಿ ಬಿಡ್ತಾ. ಹಾಗಿದ್ರೆ ಏನಾಯಿತು, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ರಾಘುವನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿರ್ತಾರೆ. ಆದರೆ ಇನ್ನೇನು ರಾಘು ಮತ್ತು ಝಾನ್ಸಿ ಒಂದಾಗೇ ಬಿಟ್ರು ಅನ್ನೋ ಒಂದು ಸಮಯದಲ್ಲಿ ಅನಿತಾ ಮಾಡಿದಂಥ ಆಕ್ಸಿಡೆಂಟ್ ಝಾನ್ಸಿ ಮತ್ತು ರಾಘು ಬದುಕಲ್ಲಿ ದೊಡ್ಡ ಕೋಲಾಹಲನೇ ಎಬ್ಬಿಸ್ಬಿಡುತ್ತೆ. ಬಟ್ ಈ ಕ್ಷಣಕ್ಕೂ ಕೂಡ ಗೊತ್ತಿಲ್ಲ ಅನಿತಾನ ಆಕ್ಸಿಡೆಂಟ್ ಮಾಡಿಸಿರ್ತಕ್ಕಂಥದ್ದು ಅಂತಕ್ಕಂಥ ವಿಷಯ. ಈ ಕಡೆ ಏನಾದರೂ ವಿಷಯ ಗೊತ್ತಾಗಿದ್ರೆ ಖಂಡಿತವಾಗ್ಲೂ ರಾಘು ಸುಮ್ಮನೆ ಬಿಡ್ತಾನೆ ಇರಲಿಲ್ಲ. ಜೊತೆಗೆ ಇಲ್ಲಿ ಝಾನ್ಸಿ ಸಾವು ಬದುಕಿನ ನಡುವಿನ ಹೋರಾಟದಲ್ಲಿ ಸಿಕ್ಬೀಳ್ತಾಳೆ. ಆ ಒಂದು ಹೋರಾಟದಲ್ಲಿ ಇನ್ನೇನು ಆಕೆ ಸತ್ತೇ ಹೋಗ್ಬಿಟ್ಲು ಅನ್ನೋ ಸಮಯದಲ್ಲಿ ರಾಘು ಹೋಗಿದೆ ದೇವರ ಮೊರೆ ಹೋಗಿ ಪ್ರಾರ್ಥನೆ ಸಲ್ಲಿಸಿ ವ್ರತವನ್ನು ಮಾಡಿ ಕೊನೆಗೂ ಕೂಡ ತನ್ನ ಪ್ರೀತಿ ಝಾನ್ಸಿಯನ್ನು ಕಾಪಾಡ್ಕೋತಾರೆ. ಆದರೆ ರಾಘು ಇನ್ನೇನು ತನ್ನ ಝಾನ್ಸಿ ಮೇಡಮ್ ಜೊತೆ ಬದುಕನ್ನು ಕಟ್ಕೋತೀನಿ ಅಂತ ಅಂದ್ಕೊಂಡಿದ್ದು ಒಂದೇ ಕ್ಷಣಕ್ಕೆ ಎಲ್ಲವೂ ಕೂಡ ಛಿದ್ರ ಛಿದ್ರವಾಗಿಬಿಡುತ್ತೆ. ಯಾಕಂದರೆ ಇಲ್ಲಿ ಝಾನ್ಸಿಗೆ ಎಲ್ಲ ನೆನಪುಗಳು ಕೂಡ ಮಾಸ ಹೋಗಿದೆ. 7 ತಿಂಗಳ ನೆನಪುಗಳು ಮಾಸ ಹೋಗಿದೆ. ಅದೇ ಕಾರಣಕ್ಕೆ ರಾಘು ಅವಳ ಬದುಕಲ್ಲಿ ಬಂದ ದಿನದಿಂದ ಯಾವುದೂ ಕೂಡ ಇಲ್ಲಿ ಝಾನ್ಸಿಗೆ ನೆನಪಿಲ್ಲ. ಹಾಗಾಗಿ ಇಲ್ಲಿ ಝಾನ್ಸಿ ರಾಘು ನನ್ನ ಯಾರು ಅನ್ನೋ ಒಂದು ಪ್ರಶ್ನೆಯನ್ನು ಮಾಡ್ತಾಳೆ. ಇದರಿಂದ ರಾಘು ಕುಸಿದು ಹೋಗ್ಬಿಡ್ತಾರೆ. ತದನಂತರ ಮನೆಯಲ್ಲೂ ಕೂಡ ರಾಘು ಝಾನ್ಸಿ ಒಂದಾದ್ರು ಅನ್ನೋ ಒಂದು ಖುಷಿಯಲ್ಲಿದ್ದರೆ ಅವರೇ ಒಂದು ಖುಷಿ ಕೂಡ ರಾಘು ಮನೆಗೆ ಒಂಟಿಯಾಗಿ ಬರ್ತಿದ್ದಾಗೆ ಚಿತ್ರ ಚಿತ್ರವಾಗುತ್ತೆ. ಝಾನ್ಸಿ ಪರಿಸ್ಥಿತಿಯನ್ನು ಅರಿತಂಥ ಮನೆಯವರು ಎಲ್ಲರೂ ಕೂಡ ಏನಪ್ಪಾ ಇದು, ಇನ್ನೇನು ಝಾನ್ಸಿ ರಾಘು ಒಂದಾದು ಅನ್ನೋ ಗಳಿಗೆಯಲ್ಲಿ ದೇವರು ಯಾಕೆ ಈ ರೀತಿ ವಿಧಿಯಾಟ ಆಡ್ಬಿಟ್ಟ ಅಂತ ಅನ್ಕೋತಿದ್ದಾರೆ. ಈ ಕಡೆ ಆ ಒಂದು ಕುತ್ತಿಗೆಲಿರೋ ತಾಳಿನಾದರೂ ಅವಳಿಗೆ ರಾಘುವನ್ನು ನೆನಪಿಸತ್ತೆ ಅಂತ ಅನ್ಕೊಂಡ್ರೆ ಆ ತಾಳಿ ಕೂಡ ರಾಘು ಕೈಗೆ ಸೇರಿದ. ಈ ಕಡೆ ರಾಘು ಅನ್ಕೋತಿದ್ದಾನೆ, ತಾಳಿ ಬಿಚ್ಚಿಟ್ಟ ಕ್ಷಣನೇ ನನ್ನ ಇಬ್ಬರ ಒಂದು ಪ್ರೀತಿ ದೂರ ಆಗೋಯ್ತು ಅಂತ ಅನ್ನಿಸ್ತದ ಅಂತ ಹೇಳಿ ರಾಘು ಅನ್ಕೋತಾರೆ. ಕುಸಿದು ಹೋಗ್ಬಿಡ್ತಾರೆ. ಪ್ರತಿ ಕ್ಷಣ ಪ್ರತಿದಿನ ಝಾನ್ಸಿ ನೆನಪಲ್ಲೇ ಕಾಲ ಕಳೀತಿದ್ದಾರೆ. ಇದರ ನಡುವೆ ಝಾನ್ಸಿಗೆ ತನ್ನ ನೆನಪಿನ ಶಕ್ತಿ ಹೋಗಿದೆ ಅನ್ನೋ ವಿಷಯ ಗೊತ್ತಾಗಿದೆ. ಗೊತ್ತಾಗಿದ್ದಷ್ಟೇ ಅಲ್ಲ, ಅವಳ ಬದುಕಲ್ಲಿ ಒಂದು ದೊಡ್ಡ ಒಂದು ಮಹಾನ್ ಘಟನೆ ಸಂಭವಿಸಿದೆ ಅನ್ನೋ ವಿಷಯವನ್ನು ಕೂಡ ಸಂಪತ್ ಕುಮಾರ್ ಅವರು ಹೇಳ್ತಾರೆ. ಆದರೆ ಅದೇನು ಎಂತು ಅನ್ನೋದನ್ನು ಒಬ್ಬ ವ್ಯಕ್ತಿ ಬಂದ ನಂತರವಷ್ಟೇ ಹೇಳೋದಕ್ಕೆ ಸಾಧ್ಯ ಅಂತ ಕೂಡ ಹೇಳ್ತಾರೆ. ಇತ್ತ ಕಡೆ ಝಾನ್ಸಿ ತನ್ನ ಕಬೋರ್ಡನ್ನು ಓಪನ್ ಮಾಡಿದಾಗ ಅವಳ ಮಾಡ್ರಸ್ನ ಬದಲಾಗಿ ಟ್ರೆಡಿಷನಲ್ ಸ್ಯಾರೀಸ್ ಇರುವುದನ್ನು ನೋಡಿದಂಥ ಅವಳಿಗೆ ಅಚ್ಚರಿಯಾಗತ್ತೆ. ತಬಲ ನಾಣಿಯನ್ನು ಕರೆದು ಅವರ ಮೇಲೆ ರೇಗಾಡ್ಬಿಡ್ತಾರೆ. ಏನಿದು, ಏನಿಂಥದ್ದೆಲ್ಲ ಡ್ರೆಸ್ಸಸ್ಸು, ಏನಿದೆಲ್ಲ ಸೀರೆಗಳು ಅಂತ ಬೈತಿದ್ರೆ ಈ ಕಡೆ ರಾಯ್ ಬಂದಿದೆ, ಅದೆಲ್ಲ ನೀವೇ ಇಚ್ಛೆ ಪಟ್ಟು ಇಟ್ಕೊಂಡಿರೋದು ಮೇಡಮ್, ನೀವು ಇತ್ತೀಚೆಗೆ ಇಂಥ ಬಟ್ಟೆಗಳನ್ನೆಲ್ಲ ಹಾಕ್ತಾ ಇರಲಿಲ್ಲ, ನೀವು ಜಸ್ಟ್ ಸ್ಯಾರಿಗಳನ್ನೇ ಉಟ್ಕೋತಾ ಇದ್ದಿದ್ದು, ನೀವು ತುಂಬಾ ಬದಲಾಗಿದ್ರಿ ಅಂತ ಹೇಳ್ತಿದ್ದಾರೆ. ಬಟ್ ಈ ಒಂದು ಬದಲಾವಣೆಯನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಿಲ್ಲ ಝಾನ್ಸಿಗೆ. ಇಷ್ಟರ ಮಟ್ಟಿಗೆ ಬದಲಾಗೋಕೆ ಹೇಗೆ ಸಾಧ್ಯ ಅಂತ ಹೇಳಿದಾಗ ಒಬ್ಬ ವ್ಯಕ್ತಿ ಇದ್ದಾರೆ ಮೇಡಮ್, ಅವರಿಂದನೇ ನೀವು ಇಷ್ಟೆಲ್ಲ ಬದಲಾಗಿದ್ದು, ನಿಜಕ್ಕೂ ನೀವು ಹಳೆ ಝಾನ್ಸಿ ಆಗಿರಲಿಲ್ಲ, ಸಾಕಷ್ಟು ಬದಲಾಗಿದ್ರಿ ಅಂದಾಗ ನನ್ನ ಬದುಕಲ್ಲಿ ಏನಾಗಿದೆ ಆ ವಿಷಯನ ಅಂದಾಗ, ಇಲ್ಲ ಸಂಪತ್ ಕುಮಾರ್ ಸರ್ ಸಂಜೆ ಒಳಗಡೆ ನಿಮಗೆ ಆ ವಿಷಯವನ್ನು ತಿಳಿಸ್ತಾರೆ ಅಂತ ಕೂಡ ಇಲ್ಲಿ ರಾಯ್ ಹೇಳ್ತಾರೆ. ಆ ಕಡೆ ರಾಮಾಚಾರಿನ ಚಾರು ಪ್ರಶ್ನೆ ಮಾಡ್ತಿದ್ದಾರೆ, ನಿಜಕ್ಕೂ ಕೂಡ ಝಾನ್ಸಿಗೆ ಪ್ರಜ್ಞೆ ಬರುತ್ತಾ ಅಂತ ಹೇಳಿ. ಖಂಡಿತ ಮೇಡಮ್, ಪ್ರಜ್ಞೆ ಬಂದೇ ಬರುತ್ತೆ ಅಂದಾಗ, ನಿಜಕ್ಕೂ ಪಾಪ ದೇವರು ಅದು ಎಷ್ಟು ಪರೀಕ್ಷೆ ಮಾಡ್ತಿದ್ದಾನೆ ರಾಘು ಮತ್ತು ಝಾನ್ಸಿಗೆ. ಇನ್ನೇನು ಅವರಿಬ್ಬರು ಒಂದಾಗೇ ಬಿಟ್ಟರು ಅನ್ನೋ ಒಂದು ಗಳಿಗೆಯಲ್ಲಿ ದೇವರು ಇಂಥ ಒಂದು ಘಟನೆಯನ್ನು ಮಾಡಬಾರ್ದಿತ್ತು, ಇಂಥ ಒಂದು ಪರಿಸ್ಥಿತಿಯನ್ನು ಉಂಟು ಮಾಡಬಾರ್ದಿತ್ತು ಅಂತ ಚಾರು ಹೇಳಿದಾಗ, ನೋಡಿ ಮೇಡಮ್, ಸ್ವಲ್ಪ ಸಮಯ ಈ ರೀತಿ ಆಗದ, ಕಾಲ ಎಲ್ಲವನ್ನ ಕೂಡ ನಿರ್ಧರಿಸುತ್ತೆ, ಎಲ್ಲವನ್ನ ಕೂಡ ಸರಿಪಡಿಸುತ್ತೆ. ಖಂಡಿತ ರಾಘು ಝಾನ್ಸಿ ಒಂದಾಗ್ತಾರೆ. ಝಾನ್ಸಿ ರಾಘುವನ್ನು ತುಂಬ ಪ್ರೀತಿ ಮಾಡ್ತಿದ್ದಾರೆ. ಆ ಒಂದು ಪ್ರೀತಿನೇ ಇಲ್ಲಿ ರಾಘುವನ್ನು ಝಾನ್ಸಿ ಮೇಡಮ್ ಝಾನ್ಸಿಗೆ ನೆನಪು ತರಿಸುತ್ತೆ. ಖಂಡಿತ ಸ್ವಲ್ಪ ಸಮಯ ತಗೋಬಹುದು ಅಷ್ಟೇ ಅಂತ ಹೇಳ್ತಾರೆ. ಇವಾಗ ನೋಡಿ, ನಿಮ್ಮ ಕಣ್ಗೆ ಬಟ್ಟೆ ಕಟ್ತೀನಿ, ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳಿ ರಾಮಾಚಾರಿ ಚಾರು ಕಣ್ಗಳಿಗೆ ಬಟ್ಟೆ ಕಟ್ತಾರೆ. ಏನಿದು ರಾಮಾಚಾರಿ, ನಾನು ಕೇಳ್ತಿರೋದೇನು, ನೀನು ಮಾಡ್ತಿರೋದೇನು ಅಂತ ಹೇಳಿ ಈ ಕಡೆ ಎಲ್ಲಿದೆಯಾ ರಾಮಾಚಾರಿ ಅಂತ ಹುಡುಕ್ತಿರ್ತಾರೆ. ಬಟ್ ರಾಮಾಚಾರಿ ಒಂದು ಸಣ್ಣ ಸದ್ದನ್ನು ಕೂಡ ಮಾಡೋದಿಲ್ಲ. ಹೀಗೆ ಹುಡುಕ್ತಾ ಸ್ವಲ್ಪ ಸಮಯ ಆಗ್ತಾ ಆಗ್ತಾ ಹಾಗೆ ಚಾರು ರಾಮಾಚಾರಿಯನ್ನು ಹುಡ್ಕೊಂಡು ಬಂದು ಒಂದು ಬಳಿಗೆ ನಿಂತ್ಕೋತಾರೆ. ನೋಡಿದ್ಯಾ ಚಾರು ಮೇಡಮ್, ನೀವು ಕೂಡ ಸ್ವಲ್ಪ ಸಮಯವನ್ನು ತಗೊಂಡ್ರಿ, ಆದರೆ ತದನಂತರ ನೀವು ನನ್ನನ್ನು ಹುಡ್ಕೊಂಡು ಬಂದ್ರಿ ಅಲ್ವಾ, ಕಣ್ಣ ಕಾಣಿಸ್ದೇ ಇದ್ರೂ ಕೂಡ ಅಂತ ಹೇಳಿದಾಗ, ಹೌದು ರಾಮಾಚಾರಿ, ಸ್ಟಾರ್ಟಿಂಗಲ್ಲಿ ನಿನ್ನ ಹುಡ್ಕೋಕೆ ಹೋದೆ, ತದನಂತರ ಮನಸ್ಸನ್ನು ತಾಳ್ಮೆ ಇಟ್ಕೊಂಡು ಯೋಚನೆ ಮಾಡಿದೆ, ಆಗ ನೀನು ಎಲ್ಲಿದೆಯಾ ಅನ್ನೋದನ್ನು ನನ್ನ ಮನಸ್ಸು ತಿಳಿಸ್ತು ಅಂತ ಚಾರು ಹೇಳಿದಾಗ, ಅದೇ ಮೇಡಮ್, ಯಾಕಂದರೆ ನಿಮಗೆ ನನ್ನ ಮೇಲೆ ತುಂಬ ಪ್ರೀತಿ ಇದೆ, ಆ ಪ್ರೀತಿನೇ ನಿಮ್ಮನ್ನು ನನ್ನ ತನಕ ಬರುವ ಹಾಗೆ ಮಾಡಿದ್ದು. ಅದೇ ರೀತಿ ಝಾನ್ಸಿ ಅವ್ರಿಗೆ ರಾಘು ಮೇಲೆ ತುಂಬಾ ಪ್ರೀತಿ ಇದೆ, ಆ ಝಾನ್ಸಿಗೂ ಕೂಡ ಆ ಒಂದು ಪ್ರೀತಿ ರಾಘು ಹತ್ರ ಕರ್ಕೊಂಡು ಹೋಗೇ ಹೋಗುತ್ತೆ. ಹೇಗೆ ನೀವು ಸ್ವಲ್ಪ ಸಮಯ ತಗೊಂಡು ನನ್ನ ಹತ್ರ ಬಂದರು, ಅದೇ ರೀತಿ ಆಕೆಗೂ ಕೂಡ ಸ್ವಲ್ಪ ಸಮಯ ಬೇಕಾಗಿದೆ. ಆ ಒಂದು ಸಮಯದಲ್ಲಿ ಆಕೆಯ ಪ್ರೀತಿ ಆಕೆಯನ್ನು ಖಂಡಿತ ಬಂದು ಸೇರುತ್ತೆ, ನೀವೇನು ಯೋಚನೆ ಮಾಡಬೇಡಿ. ಖಂಡಿತವಾಗ್ಲೂ ಆಕೆ ರಾಘು ಜೊತೆ ಖಂಡಿತ 100 ವರ್ಷಕ್ಕೂ ಜಾಸ್ತಿ ದಿನ ಬದುಕೆ ಬದುಕ್ತಾರೆ ಅಂತ ಹೇಳಿ ರಾಮಾಚಾರಿ ಇಲ್ಲಿ ಚಾರು ಹತ್ರ ಮಾತನಾಡ್ತಾರೆ. ನೀವು ಹೇಳ್ದಾಗೆ ಆದರೆ ಒಳ್ಳೇದು ರಾಮಾಚಾರಿ ಅಂತ ಕೂಡ ಚಾರು ಹೇಳ್ತಾರೆ. ತದನಂತರ ಇಲ್ಲಿ ರಾಘುಗೆ ತಾತ ಕಾಲ್ ಮಾಡಿದ್ದಾರೆ. ನಾನು ಇವತ್ತು ಎಲ್ಲ ವಿಷಯನೂ ಕೂಡ ಝಾನ್ಸಿ ಹತ್ರ ಹೇಳಿ ಅರ್ಥ ಮಾಡಿಸ್ತೀನಿ, ಬಂದ್ಬಿಡು ರಾಘು ಅಂತ ಹೇಳಿ. ಅದೇ ಕಾರಣಕ್ಕೆ ರಾಘು ಕೂಡ ತನ್ನ ಮನೆಯವ್ರ ಹತ್ರ ಹೋಗಿದ್ದೆ, ಇವತ್ತು ಝಾನ್ಸಿ ಮೇಡಮ್ ಹತ್ರ ಹೋಗ್ತಿದ್ದೀನಿ, ತಾತ ಎಲ್ಲನೂ ಕೂಡ ಹೇಳಿ ಅರ್ಥ ಮಾಡಿಸ್ತೀನಿ ಅಂತಿದ್ದಾರೆ. ಇವತ್ತೇ ಝಾನ್ಸಿ ಮೇಡಮ್ನ ಮನೆಗೆ ಕರ್ಕೊಂಡು ಬಂದ್ಬಿಡ್ತೀನಿ ಅಂದಾಗ, ಖಂಡಿತ ತಾಳಿ ಕಟ್ಬಿಟ್ಟು ಕರ್ಕೊಂಡು ಬಾ, ಮನೆಯಿಂದ ಸೀರೆ ಕೊಡ್ತಿದ್ದೀವಿ ತಗೋ ಅಂತ ಹೇಳಿ ಸೀರೆಯನ್ನು ಕೊಡ್ತಾರೆ. ಖಂಡಿತ ಅಂತ ಹೇಳಿ ತುಂಬ ಖುಷಿಯಿಂದ ತರುಣ್ ಜೊತೆ ರಾಘು ಝಾನ್ಸಿಯನ್ನು ನೋಡೋದಕ್ಕೆ ಅಂತ ಹೋಗ್ತಿದ್ದಾರೆ. ಇತ್ತ ಕಡೆ ತರುಣ್ನ ದಾರಿ ಮಧ್ಯದಲ್ಲೇ ತರುಣ್, ನೀನು ಹೋಗು, ನಾನು ಝಾನ್ಸಿ ಮೇಡಮ್ನ ಕರ್ಕೊಂಡು ಬರ್ತೀನಿ ಅಂದಾಗ, ಏನಪ್ಪ ನೀನು ಹೀಗೆ ಮಧ್ಯದಲ್ಲೇ ಕಳಿಸ್ಬಿಡ್ತಿದ್ಯಲ್ಲ ಅಂತ ಹೇಳಿದಾಗ, ಅದು ಹಾಗಲ್ಲ, ನಾನು ಝಾನ್ಸಿ ಮೇಡಮ್ನ ಕರ್ಕೊಂಡು ಬರಬೇಕಲ್ವಾರ ತರುಣ ಅಂತ ಹೇಳ್ತಾರೆ. ಖಂಡಿತ ನೀನು ಹೇಗೆ ತಾತ ನಿನ್ನನ್ನು ಯಾರು ಅಂತ ಹೇಳಿ ಝಾನ್ಸಿಗೆ ಹೇಳ್ತಾರೋ ಅದೇ ರೀತಿ ನೀನು ಕೂಡ ನನ್ನನ್ನು ಯಾರು ಅಂತ ಹೇಳಬೇಕು. ರಾಖಿ ಕಟ್ಟಿದ ಅಣ್ಣ ನಿನ್ನ ಮತ್ತು ರಾಘುನ ಒಂದು ಮಾಡೋಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದ ಅಂತ ವಿಷಯ ಕೂಡ ಹೇಳಬೇಕು ಆಯಿತಾ ಅಂತ ತರುಣ್ ಹೇಳಿದಾಗ, ಖಂಡಿತ ಹೇಳ್ದೆ ಇರ್ತೀನ ತರುಣ ಅಂತ ಹೇಳಿ ರಾಘು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಅನಿತಾ ಪಲ್ಲವಿ ಹತ್ರ ಬಂದಿದ್ದೆ. ಪಲ್ಲವಿ, ನೀನು ಇವತ್ತು ನನಗೆ ಸ್ವೀಟ್ ಮಾಡಿಕೊಡ್ಬೇಕು, ಎಂಥ ಸ್ವೀಟ್ ನ್ಯೂಸ್ ಕೊಟ್ಟಿದ್ಯಾ ನೀನು ಅಂದಾಗ, ನಾನೇನು ಮಾಡಿದೆ ಅಂತ ಪಲ್ಲವಿ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಅಮ್ಮ, ಅಪ್ಪ, ಅಣ್ಣ ಎಲ್ಲರೂ ಕೂಡ ಬರ್ತಾರೆ. ಏನಾಯಿತು ಅನಿತಾ, ಯಾಕೆಷ್ಟು ಖುಷಿಯಾಗಿದೆಯಾ ಅಂತ.
ಏನಮ್ಮ ಮಾತಾಡ್ತಿದ್ಯಾ, ಖುಷಿಯಾಗಿರಬಾರ್ದ? ಖುಷಿಯಾಗಿರೋ ವಿಷಯನೇ ಇದೆ. ಆ ರಾಘು ಯಾರಿಗೋಸ್ಕರ ನನ್ನ ಮದುವೆ ಮನೆಯಿಂದ ನನ್ನ ಮದುವೆ ಆಗಲ್ಲ ಅಂತ ಹೇಳಿ ಹೊರಟ್ನು. ಅವಳಿಗೆ ಇವತ್ತು ಆ ರಾಘು ನೆನಪಿಲ್ವಂತೆ. ಆಕ್ಸಿಡೆಂಟಲ್ಲಿ ಅವಳಿಗೆ ಎಲ್ಲ ಹಳೆ ನೆನಪುಗಳು ಕೂಡ ಕಳೆದೋಗಿದೆ. ಅವಳಿಗೆ ರಾಘು ಯಾರು ಅನ್ನೋದು ಕೂಡ ನೆನಪಿಲ್ಲ. ಜೊತೆಗೆ ಅಪ್ಪ ನೀವು ಹೇಳ್ತಿದ್ರಲ್ವ ಅವಳು ಮೊದಲು ಎಷ್ಟು ರೆಗಡ್ ಆಗಿದ್ಲು ಅಂತ, ಗಂಡಸ್ರು ಕಂಡ್ರೆ ಆಗ್ತಿರ್ಲಿಲ್ಲ ಅಂತ, ಅದೇ ರೀತಿಯಾಗಿ ಮೊದಲಾಗಿ ಬದಲಾಗ್ಬಿಟ್ಟಿದ್ದಾಳಂತೆ. ಮೊದಲಿನ ರೀತಿನೇ ಈಗ ಗಂಡಸ್ರು ಕಂಡ್ರೆ ಆಗೋದಿಲ್ವಂತೆ. ನಿಜಕ್ಕೂ ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳ್ತಾರೆ. ಈ ಕಡೆ ಅವ್ರವ್ರ ಕರ್ಮ ಅವ್ರವರು ಅನ್ಭವಿಸ್ತಾರೆ ಬಿಡಮ್ಮ, ನಮ್ಗೆ ಯಾಕೆ ಆ ವಿಷಯ, ನಮ್ಮ ಪಾಡಿಗೆ ನಾವು ಇರೋಣ ಅಂತ ಹೇಳಿ ಅಪ್ಪ ಅಮ್ಮ ಹೇಳಿದಾಗ ಅದು ಹೇಗೆ ಇದ್ಬಿಡೋಕ್ಕಾಗತ್ತೆ, ನನಗೆ ಅನ್ಯಾಯ ಮಾಡಿದ್ರೆ ಅವ್ರು ಅನುಭವಿಸ್ತಾ ಇರ್ತಾರ? ನೀವು ಯಾವಾಗಲೂ ಹೇಳ್ತಿದ್ರಲ್ವ ಹೆಣ್ಣಿನ ಶಾಪ ಬಿಡುವುದಿಲ್ಲ ಅಂತ, ಅದೇ ರೀತಿ ನನ್ನ ಹೆಣ್ಣಿನ ಶಾಪ ಕೂಡ ಅವರನ್ನು ತಾಕಿದೆ, ಅದಕ್ಕೆ ಇಷ್ಟೆಲ್ಲ ಆಗ್ತದೆ ಅಂತ ಕೂಡ ಇಲ್ಲಿ ಅನಿತಾ ಹೇಳ್ತಾಳೆ. ತದನಂತರ ಆ ಕಡೆ ತುಳಸಿ ಅವ್ರನ್ನ ಮಗ ತರಾಟೆಗೆ ತೊಗೊಂಡಿದ್ದಾರೆ. ಏನಮ್ಮ ನೀನು ಏನು ಹೇಳಿದೆ, ಏನಾಗ್ತಿದೆ, ಖಂಡಿತ ತಾತ ಹೇಳಿ ಅವಳಿಗೆ ಎಲ್ಲ ಕೂಡ ಅರ್ಥ ಆಗಿಬಿಟ್ರೆ ರಾಘು ಜೊತೆ ಹೋಗ್ಬಿಡ್ತಾಳೆ ಅಂತ ಹೇಳ್ತಿದ್ರೆ ಈ ಕಡೆ ನಾಗಾರ್ಜುನ್ ಅವರು ಇವತ್ತು ನಿನ್ನ ಮಗನೇ ಪ್ರಶ್ನೆ ಮಾಡ್ತಿದ್ದ ನೋಡು, ಸುಮ್ಮನೆ ಇರಬೇಕಲ್ವ, ಅವ್ರ ಬದುಕು ಅವ್ರ ಇಷ್ಟ ಅಂತ ಹೇಳ್ತಾರೆ. ಈ ಕಡೆ ನಾಗಾರ್ಜುನ್ ನೀನು ಸುಮ್ಮನಿರು ಅಂತ ಹೇಳಿ ತುಳಸಿ ಅವರು ಹೇಳ್ತಿದ್ರೆ ಅಪ್ಪ ಏನು ಮಾತಾಡಿದ್ರಮ್ಮ, ಅಪ್ಪ ಸರಿಯಾಗೇ ಮಾತಾಡಿದ್ರು, ನಿನ್ನ ಮಾತು ಕಟ್ಕೊಂಡೆ ನೋಡು, ನಂದು ತಪ್ಪಾಗಿತ್ತು ಅಂತ ಮಿಥುನ್ ಕೂಡ ಹೇಳ್ತಾರೆ. ಈ ಕಡೆ ಸಂಪತ್ ಕುಮಾರ್ ಅವ್ರ ಹತ್ರ ತುಳಸಿ ಅವರು ಹೋಗಿದೆ, ಅಪ್ಪ ಯಾವುದೇ ಕಾರಣಕ್ಕೂ ನೀನು ರಾಘು ಹತ್ರ ಝಾನ್ಸಿ ಬಗ್ಗೆ ಮಾತಾಡಬೇಡಪ್ಪ, ಝಾನ್ಸಿ ಹೇಗೋ ಈಗ ಚೆನ್ನಾಗಿದ್ದಾಳೆ, ರಾಘುವಿಂದ ದೂರ ಆಗಿ ಅವಳು ಅಲ್ಲೇ ಕಷ್ಟ ಅನುಭವಿಸ್ತಾ ಇದ್ದಿತ್ತು ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ನನ್ನ ಝಾನ್ಸಿ ಚೆನ್ನಾಗಿದ್ಲು ಅಂದರೆ ಅದು ರಾಘು ಪರಿಚಯ ಆಗಿ ಮದುವೆ ಆದಮೇಲೆ ಅವಳು ಒಳ್ಳೆ ಹೆಣ್ಮಗಳಾಗಿದ್ಲು, ಹಳೆ ಅಹಂಕಾರ ಎಲ್ಲ ಕೂಡ ಬಿಟ್ಟು ಪ್ರೀತಿ ಸಂಬಂಧಗಳ ಬೆಲೆ ಕಲ್ತ್ಕೊಂಡಿದ್ಲು, ಅವಳು ಹಾಗೆ ಇರಬೇಕು ಅನ್ನೋದೇ ನನ್ನ ಆಸೆ, ನೀನು ಏನೇ ಮಾಡಿದ್ರೂ ಕೂಡ ನಾನು ರಾಘು ಮತ್ತು ಝಾನ್ಸಿಯನ್ನು ಒಂದು ಮಾಡ್ತೇ ಬಿಡುವುದಿಲ್ಲ ಅಂತ ತಿಳಿಸ್ತಾರೆ. ಕೊನೆಗೂ ರಾಘು ಬಂದಿದ್ದಾರೆ. ಈ ಕಡೆ ರಾಯ್ ಓಪನ್ ಮಾಡಿದ್ದೆ, ಈ ಕಡೆ ರಾಘು ಸರ್ ಬಂದ್ರ ಅಂದಾಗ ಹೌದು ತಾಳಿ ಕಟ್ಟಿ ನನ್ನ ಹೆಂಡ್ತಿನ ಕರ್ಕೊಂಡು ಹೋಗೋಕೆ ಅಂತ ಬಂದಿದ್ದೀನಿ ಅಂತ ರಾಘು ಹೇಳಿದ್ರೆ ಝಾನ್ಸಿ ಮೇಡಮ್ ಕೂಡ ನಿಮಗೋಸ್ಕರ ಕಾಯ್ತಿದ್ದಾರೆ, ಬನ್ನಿ ರಾಘು ಸರ್ ಅಂತ ಕರ್ಕೊಂಡು ಹೋಗ್ತಾರೆ. ಈ ಕಡೆ ತಾತ ರಾಘುನೇ ನಿನ್ನ ಗಂಡ, ನಿನ್ನ ಮದುವೆ ಆಗಿದೆಯಾ ಅವನ್ನ ಅಂತ ಹೇಳಿ ಹೇಳಿದಾಗ ಇಲ್ಲಿ ರೊಚ್ಚಿಗೆದ್ದಂಥ ಝಾನ್ಸಿ ರಾಘುವನ್ನು ಮನೆಯಿಂದ ಓಡಿಸ್ತಾರೋ ಅಥವಾ ರಾಘು ನೆನಪಾಗಿ ರಾಘು ಜೊತೆ ಹೋಗಿ ಆಕ್ಸಿಡೆಂಟ್ ಮಾಡಿದ್ದು ಅನಿತಾ ಅಂತ ತಿಳಿದು ಅನಿತಾ ಗ್ರಹಚಾರ ಬಿಡಿಸೋಕೆ ಅನಿತಾ ಮನೆಗೆ ಹೋಗ್ತಾಳು ಝಾನ್ಸಿ. ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿ.